ಹರಿದು ಹಂಚಿ ಹೋಗಿದ್ದ ಕರ್ನಾಟಕವನ್ನ ಒಗ್ಗೂಡಿಸಿ ಕನ್ನಡಿಗರನ್ನ ಜಾಗೃತಗೊಳಿಸಿ ಭವ್ಯ ಕರ್ನಾಟಕದ ಕನಸನ್ನ ಕಂಡು ಸಾಕಾರಗೊಳಿಸಿದವರು ಆಲೂರು ವೆಂಕಟರಾಯರು. 1880 ಜುಲೈ 12ರಂದು ಬಿಜಾಪುರದಲ್ಲಿ ಜನಿಸಿದರು. ತಂದೆ ಭೀಮರಾವ್ ಮತ್ತು ತಾಯಿ ಭಾಗೀರಥಮ್ಮ. ಇವರ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಶಿಕ್ಷಣ ಧಾರವಾಡದಲ್ಲಿ ನಡೆಯುತ್ತೆ. ಈ ಸಮಯದಲ್ಲಿ ಹಲವು ಚಳುವಳಿಗಳಲ್ಲಿಯೂ ಭಾಗವಹಿಸಿದ್ರು ಹಾಗೂ ಶಾಲಾ ಶಿಕ್ಷಕರುಗಳಿಂದ ಪ್ರಭಾವಿತರಾಗಿದ್ರು. ನಂತರ ಇವರು ಪುಣೆಯ ಫರ್ಗ್ಯೂಸನ್ ಕಾಲೇಜ್ಗೆ ಸೇರ್ಕೊಳ್ತಾರೆ. ಅಲ್ಲಿ ಸಹಪಾಠಿ ವಿನಾಯಕ ದಾಮೋದರ ಸಾವರ್ಕರ್ ಮತ್ತು ಅವರ ಸ್ವಾತಂತ್ರ್ಯ ಹೋರಾಟಗಾರ ಸ್ನೇಹಿತರ ಒಡನಾಟದಿಂದ ಇವರಲ್ಲಿ ರಾಷ್ಟ್ರಾಭಿಮಾನ ಜಾಗೃತಗೊಂಡಿತು. ಅಲ್ಲದೆ ಗೋಖಲೆ, ರಾಜವಾಡ ಮೊದಲಾದವರುಗಳಿಂದ ಸ್ಫೂರ್ತಿ ಕೂಡ ಪಡೆದಿದ್ರು. ಅವರು ಓದುತ್ತಿದ್ದ ಕಾಲೇಜಿನ ಗ್ರಂಥಾಲಯದಲ್ಲಿ ಕನ್ನಡ ಪುಸ್ತಕಗಳು ಇರಲಿಲ್ಲ. ಇದಕ್ಕಾಗಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾರೆ. ಪರಿಣಾಮವಾಗಿ ಧಾರವಾಡದಿಂದ ಕನ್ನಡ ಪುಸ್ತಕಗಳನ್ನ ಅಲ್ಲಿಗೆ ತರಿಸಲಾಗತ್ತೆ. 1903ರಲ್ಲಿ BA ಪದವಿಯನ್ನ ಮುಗಿಸಿದ್ರು. ಕಾಲೇಜು ಶಿಕ್ಷಣ ಮುಗಿಸಿದ ವೆಂಕಟರಾಯರು ಒಮ್ಮೆ ಹಂಪೆಗೆ ಹೋಗ್ಬಂದ್ರು. ಅಲ್ಲಿನ ಅವಶೇಷಗಳು ಅವರ ಮೇಲೆ ತುಂಬಾ ಪರಿಣಾಮವನ್ನ ಬೀರುತ್ತೆ. ಕರ್ನಾಟಕದ ಗತ ವೈಭವವನ್ನ ಕನ್ನಡಿಗರ ಮುಂದಿಟ್ಟು ಅವರನ್ನ ಎಚ್ಚರಗೊಳಿಸಬೇಕು ಅಂತ ದೃಢ ಸಂಕಲ್ಪವನ್ನ ಮಾಡ್ತಾರೆ. ನಂತರ ಕಾನೂನು ವಿದ್ಯಾಭ್ಯಾಸವನ್ನ ಮುಗಿಸಿ ತಮ್ಮ ವಕೀಲಿ ವೃತ್ತಿಯನ್ನ ಧಾರವಾಡದಲ್ಲಿ ಪ್ರಾರಂಭಿಸ್ತಾರೆ. ಇಟಲಿಯ ಮಜಿನಿಯಿಂದ ಪ್ರಭಾವಿತರಾಗಿ ಅವರ ಜೀವನ ಚರಿತ್ರೆಯನ್ನ ಕನ್ನಡಕ್ಕೆ ಅನುವಾದ ಕೂಡ ಮಾಡ್ತಾರೆ. ಅದರಲ್ಲಿನ ಇಟಲಿಯು ಪರದಾಸ್ಯದಲ್ಲಿ ತೊಳಲುತ್ತಾ ಸೂತಕಾವಸ್ಥೆಯಲ್ಲಿರುವಾಗ ತರುಣರು ನಗುಮುಖದಿಂದ ನಲಿದಾಡೋದು ಅಂದ್ರೆ ಏನು ಅನ್ನೋ ವಾಕ್ಯದಿಂದ ಪ್ರಚೋದನೆಗೊಂಡ ವೆಂಕಟರಾಯರು ತಮ್ಮ ವಕೀಲಿ ವೃತ್ತಿಯನ್ನ ಬಿಟ್ಟು ಸಾರ್ವಜನಿಕ ಸೇವೆಯನ್ನ ಪ್ರಾರಂಭಿಸ್ತಾರೆ. ಅಂದು ಜನರಲ್ಲಿ ರಾಷ್ಟ್ರೀಯತೆ, ರಾಷ್ಟ್ರಾಭಿಮಾನಗಳನ್ನ ಮೂಡಿಸೋದಿಕ್ಕೆ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಲಾಗ್ತಿತ್ತು. ಅಂತೆಯೇ ಧಾರವಾಡದಲ್ಲಿ ರಾಷ್ಟ್ರೀಯ ಶಾಲೆಯೊಂದನ್ನ ಆರಂಭಿಸ್ತಾರೆ. ಇಲ್ಲಿ ರಾಷ್ಟ್ರಾಭಿಮಾನದ ಜೊತೆಗೆ ಇಂಗ್ಲಿಷರ ಗುಲಾಮಗಿರಿಯಿಂದ ಹೊರಬರೋದಿಕ್ಕೆ ಸ್ವಾವಲಂಬನೆಯನ್ನ ಕಲಿಸಲಾಗ್ತಾ ಇತ್ತು. ಆದರೆ ಸರ್ಕಾರದ ನೀತಿ ಮತ್ತು ಹಣದ ಅಭಾವದಿಂದ ಈ ಶಾಲೆ ಹೆಚ್ಚು ದಿನ ನಡೀಲಿಲ್ಲ. ವೆಂಕಟರಾಯರು ರಾಷ್ಟ್ರೀಯ ಚಳುವಳಿಯ ಜೊತೆಯಲ್ಲೇನೆ ಕನ್ನಡ ಭಾಷೆ, ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ಕರ್ನಾಟಕತ್ವದ ಪರಿಕಲ್ಪನೆ ಹೊಂದಿದ್ದ ವೆಂಕಟರಾಯರಿಗೆ ಕರ್ನಾಟಕಕ್ಕೆ ತನ್ನದೇ ಆದ ರಾಜಕೀಯ ಪರಿಷತ್ತು ಇರಬೇಕು ಅಂತ ಅವರ ನಿಲುವಾಗಿತ್ತು. ಇದರ ಪರಿಣಾಮವಾಗಿ 1920ರಲ್ಲಿ ಧಾರವಾಡದಲ್ಲಿ VP ಮಾಧವರಾಯರ ಅಧ್ಯಕ್ಷತೆಯಲ್ಲಿ ಪ್ರಥಮ ಕರ್ನಾಟಕ ಪರಿಷತ್ತಿನ ಅಧಿವೇಶನ ಕೂಡ ನಡೆಯಿತು.
ಇದೇ ಇಂದಿನ KPCC. ಯಾವುದೇ ರಾಜ್ಯದ ಅಥವಾ ರಾಷ್ಟ್ರದ ಇತಿಹಾಸವನ್ನ ತಿಳಿಬೇಕಾದ್ರೆ ಒಂದು ಪ್ರತ್ಯೇಕ ಸಂಶೋಧನಾ ಮಂಡಳಿಯ ಅವಶ್ಯಕತೆ ಇದೆ ಎಂದ ವೆಂಕಟರಾಯರು 1914ರಲ್ಲಿ ಮಂಡಳಿಯೊಂದನ್ನ ಸ್ಥಾಪಿಸ್ತಾರೆ. ಜೊತೆಗೆ ಎಲ್ಲೆಡೆ ಕಾಣಬರ್ತಾ ಇದ್ದ ಶಿಲಾಶಾಸನಗಳಲ್ಲಿನ ಲಿಪಿಗಳಿಂದಲೂ ಸಹ ಇತಿಹಾಸವನ್ನ ತಿಳಿಬಹುದು ಅಂತ ಮನಗಂಡ ವೆಂಕಟರಾಯರು ಅವುಗಳ ಅಧ್ಯಯನಕ್ಕಾಗಿ ಸರ್ವೇಕ್ಷಣಾ ಯೋಜನೆಯನ್ನ ಪ್ರಾರಂಭಿಸಿದರು. ಕನ್ನಡದಲ್ಲಿ ಉತ್ತಮ ಗ್ರಂಥಗಳ ಕೊರತೆ ಇರೋದನ್ನ ಅರಿತ ವೆಂಕಟರಾಯರು 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ ಸ್ಥಾಪಿಸಿದರು. ಇದು ವೆಂಕಟರಾಯರ ಮಹತ್ ಕಾರ್ಯಗಳಲ್ಲಿ ಒಂದಾಗಿದೆ. ಅದೇ ಈಗಿನ ಕನ್ನಡ ಸಾಹಿತ್ಯ ಪರಿಷತ್ತು. ವಾಗ್ಭೂಷಣ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿಕೊಂಡು ಅದಕ್ಕೆ ಹೊಸ ರೂಪವನ್ನ ನೀಡಿದ್ರು. ಇವರ ಮೊದಲ ಕೃತಿ ಕರ್ನಾಟಕ ಸಿಂಹಾಸನ ಸ್ಥಾಪನಾಚಾರ್ಯ ಶ್ರೀ ವಿದ್ಯಾರಣ್ಯರು. ಇದರಿಂದ ಪ್ರೇರಣೆಗೊಂಡ ಶಾಂತಕವಿ ವಿಜಯ ವಿದ್ಯಾರಣ್ಯ ಕೀರ್ತನೆಯನ್ನ ಬರೆದರು. ಕರ್ನಾಟಕದ ಗತವೈಭವ ಕೃತಿಯನ್ನ ಪ್ರಕಟಿಸ್ತಾರೆ. ಇದರಲ್ಲಿ ಕನ್ನಡಿಗರ ಪ್ರಾಚೀನ ಇತಿಹಾಸವನ್ನ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಲ್ಲದೆ ಕರ್ನಾಟಕದ ವೀರರತ್ನಗಳು, ಕರ್ನಾಟಕದ ಸೂತ್ರಗಳು ಮತ್ತು ಕರ್ನಾಟಕತ್ವದ ವಿಕಾಸ ಗ್ರಂಥಗಳನ್ನ ಬರೆದು ಕನ್ನಡಿಗರು ಸ್ಫೂರ್ತಿಗೊಳ್ಳುವಂತೆ ಮಾಡ್ತಾರೆ. ಇನ್ನು ಕನ್ನಡಿಗರಿಗೆ ಪರಭಾಷಾ ವ್ಯಾಮೋಹವನ್ನ ಹೋಗ್ಲಾಡಿಸೋದಕ್ಕಾಗಿ ಕನ್ನಡಿಗರ ಭ್ರಮನಿರಸನ ಅನ್ನೋ ನಾಟಕವನ್ನ ಕೂಡ ಬರೀತಾರೆ. ತಿಲಕರ ಗೀತಾ ರಹಸ್ಯವನ್ನ ಕನ್ನಡಕ್ಕೆ ಭಾಷಾಂತರಿಸ್ತಾರೆ. ಅಲ್ಲದೆ ಗೀತಾ ಪ್ರಕಾಶ, ಗೀತಾ ಸಂದೇಶ, ಗೀತಾ ಪ್ರಭಾವ ಭಾಗ 1 ಮತ್ತು ಭಾಗ 2 ಕೂಡ ಬರೀತಾರೆ. ಕರ್ನಾಟಕದ ಏಕೀಕರಣವೇ ಇವರ ಗುರಿಯಾಗಿದ್ದು 1922ರಲ್ಲಿ ಜಯ ಕರ್ನಾಟಕವೇ ನಮ್ಮ ಮಂತ್ರಘೋಷ ಅನ್ನೋ ಘೋಷಣೆ ಜೊತೆಗೆ ಜಯ ಕರ್ನಾಟಕ ಪತ್ರಿಕೆಯನ್ನ ಇವರು ಪ್ರಾರಂಭಿಸ್ತಾರೆ. ಇದರಲ್ಲಿ ಸಾಹಿತ್ಯ, ಕಲೆ, ವಿಮರ್ಶೆ, ಧರ್ಮ, ತತ್ವಜ್ಞಾನ, ವಿಜ್ಞಾನ, ರಾಜಕಾರಣ, ಸಣ್ಣ ಕತೆ, ಕವಿತೆ ಮತ್ತು ಆರ್ಥಿಕ ಸಾಮಾಜಿಕ ಸಮಸ್ಯೆಗಳನ್ನ ಕುರಿತು ಲೇಖನಗಳು ಈ ಪತ್ರಿಕೆಯಲ್ಲಿ ಪ್ರಕಟವಾಗ್ತಾ ಇದ್ವು. ಇದಲ್ಲದೆ ವೆಂಕಟರಾಯರು ಹಲವು ಪತ್ರಿಕೆಗಳೊಂದಿಗೆ ನಿಕಟ ಸಂಪರ್ಕವನ್ನು ಕೂಡ ಹೊಂದಿದ್ರು. ಕರ್ನಾಟಕ ಪತ್ರ, ಕರ್ನಾಟಕ ವೃತ್ತ, ಕನ್ನಡ ಕೇಸರಿ ಪತ್ರಿಕೆಗಳಿಗೆ ಸಂಪಾದಕೀಯಗಳನ್ನ ಬರೀತಾ ಇದ್ರು. ಸ್ವಲ್ಪ ದಿನ ಕರ್ಮವೀರ ಪತ್ರಿಕೆಯನ್ನ ನಡೆಸಿದ್ರು. ವೆಂಕಟರಾಯರು ತಮ್ಮ ಜೀವನದ ಅನುಭವಗಳ ಬಗ್ಗೆ ಜೀವನ ಸ್ಮೃತಿಗಳು ಅನ್ನೋ ಆತ್ಮಚರಿತ್ರೆಯನ್ನ ಕೂಡ ಬರೀತಾರೆ. ಹೀಗೆ ಕನ್ನಡ ನಾಡು ನುಡಿಗಾಗಿ ಇವರ 6 ದಶಕಗಳ ಹೋರಾಟದ ಫಲವಾಗಿ 1956 ನವೆಂಬರ್ 1ರಂದು ಏಕೀಕೃತ ಕರ್ನಾಟಕ ಉದಯವಾಗುತ್ತೆ. ವೆಂಕಟರಾಯರ ಕನಸು ನನಸಾಯಿತಾದ್ರೂ ಕರ್ನಾಟಕ ಅಂತ ಕರೆಯಲಿಲ್ಲ ಅಂತ ಬೇಸರ ಕೂಡ ಆಯಿತು. ಆದರೂ ಈಗ ಮೈಸೂರು ರಾಜ್ಯ ಅಂತ ತಪ್ಪಾಗಿ ಹೆಸರಿಡಲ್ಪಟ್ಟ ಕರ್ನಾಟಕ ರಾಜ್ಯವು ಆಯುಷ್ಮಂತವಾಗಿರಲಿ, ಆರೋಗ್ಯವಂತವಾಗಿರಲಿ ಮತ್ತು ಭಾಗ್ಯವಂತವಾಗಿರಲಿ ಅಂತ ಹರಸ್ತೇನೆ ಅಂತ ಹೇಳ್ತಾರೆ.
ಇದನ್ನ ನೋಡಿದ್ರೆ ಅವರ ಕರ್ನಾಟಕದ ಮೇಲಿನ ಅಭಿಮಾನ ಎಷ್ಟು ಅನ್ನೋದು ತಿಳಿಯುತ್ತೆ. ಕನ್ನಡ ನಾಡು ನುಡಿಗಾಗಿ ಅವಿರತವಾಗಿ ಸೇವೆ ಸಲ್ಲಿಸಿದ ವೆಂಕಟರಾಯರನ್ನ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸ್ತವೆ. 1921ರಲ್ಲಿ ಅಲಸೂರುಪೇಟೆಯಲ್ಲಿ ಮಾನಪತ್ರದೊಂದಿಗೆ ದೇಶ ಸೇವಾ ಧುರೀಣ ಮತ್ತು ಸ್ವಭಾಷಾ ರಕ್ಷಕ ಅನ್ನೋ ಬಿರುದನ್ನ ಕೂಡ ನೀಡಲಾಗುತ್ತೆ. 1941ರಲ್ಲಿ ಹೈದರಾಬಾದಿನ ಕನ್ನಡಿಗರು ಕರ್ನಾಟಕ ಕುಲ ಪುರೋಹಿತರು ಅನ್ನೋ ಬಿರುದು ನೀಡಿ ಸನ್ಮಾನಿಸ್ತಾರೆ. ಅದೇ ರೀತಿ 1961ರಲ್ಲಿ ಬೆಂಗಳೂರು ನಗರಸಭೆ ಮಾನಪತ್ರ ನೀಡಿ ಸನ್ಮಾನಿಸುತ್ತೆ. ಹೀಗೆ ನಾಡ ಸೇವೆಯೊಂದಿಗೆ ದೇಶ ಸೇವೆಯನ್ನ ಮಾಡುತ್ತಾ ತಮ್ಮ ಜೀವಮಾನವಿಡೀ ಹೋರಾಡಿ ತನು ಮನ ಧನವನ್ನ ಅರ್ಪಿಸ್ತಾರೆ. ವೆಂಕಟರಾಯರು 1964 ಫೆಬ್ರವರಿ 25ರಂದು ಅಗಲುತ್ತಾರೆ. ಕರ್ನಾಟಕ ದೇವಿಯ ಮಂದಿರದಲ್ಲಿ ಉರಿಯುತ್ತಿರುವ ಹೂಬತ್ತಿಯಂತಿದ್ದ ವೆಂಕಟರಾಯರು ತಮ್ಮ ಅವಿರತ ಹಾಗೂ ನಿಸ್ವಾರ್ಥ ಸೇವೆಯಿಂದ ಎಲ್ಲರ ಮನದಲ್ಲಿ ನಂದಾದೀಪವಾಗಿದ್ದಾರೆ. ಕರ್ನಾಟಕ ಏಕೀಕರಣಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವೆಂಕಟರಾಯರು ಕನ್ನಡ ಕುಲದ ಪುರೋಹಿತರೇ ಹೌದು. ಇವರಿಗೊಂದು ನಮ್ಮ ನಮನ.